ಇಡೀ ದೇಶ ತುಂಬ ವಿರೋಧ ಇದ್ರೂ ಕೂಡ ಅವ್ರಿಗೆ ಕಾಯ್ದೆ ಅಂತಂದ್ರು. ಯಾವುದೇ ಕಾಯ್ದೆ ತಂದರೂ ಜನಹಿತಕ್ಕಾಗಿರ್ಬೇಕು, ಜನ ಅದಕ್ಕೆ ಬಯಸ್ಬೇಕು, ಅದು ಜನವಿರೋಧಿ ಆಗಿರಬಾರ್ದು. ಇದೇ ರೀತಿ ರೈತ ವಿರೋಧಿ ಕಾಯ್ದೆ ತಂದ್ರು, ಸಮರ್ಥನೆ ಮಾಡಿದ್ರು. ರೈತರ ಹೋರಾಟ ಅನೇಕ ಜನ ರೈತರು ಹುತಾತ್ಮರಾದ್ಮೇಲೆ ಆ ಕಾನೂನನ್ನ ಹಿಂದಕ್ಕೆ ತಗೊಂಡ್ರು. ಇವತ್ತು ಅದೇ ರೀತಿ ಒಂದು ಕಾನೂನನ್ನ ತಂದಿದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಡೀ ರಾಷ್ಟ್ರದ ಬುದ್ಧ ಬುದ್ಧಿವಂತರು, ಕಾನೂನು ತಜ್ಞರು ಈ ಕಾಯ್ದೆ ಬಗ್ಗೆ ಅಸಂವಿಧಾನಿಕವಾದಂಥದ್ದು, ವಕ್ಫ್ ಪ್ರಾಪರ್ಟಿ ಅಂತ ಹೇಳಿದ್ರೆ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು, ಒಂದು ಧರ್ಮಕ್ಕೆ ಇರ್ತಕ್ಕಂಥದ್ದು. ದಾನಿಗಳು ದೇವರ ಹೆಸರಿನ ಮೇಲೆ ದಾನ ಮಾಡಿರ್ತಕ್ಕಂಥದ್ದು. ಆ ಪ್ರಾಪರ್ಟಿಗೆ ನೀವು ಕಾನೂನು ಮಾಡಬೇಕಾದ್ರೆ ದಾನ ಕೊಟ್ಟಿರ್ತಕ್ಕಂಥ ದಾನಿಯ ಹಕ್ಕು ಮುಟ್ಗೋಲಾಗಬಾರ್ದು. ಮತ್ತು ಆ ವಕ್ಫ್ ಬೋರ್ಡ್ನಲ್ಲಿ ಅನ್ಯ ಜಾತಿಯವರಿಗೆ ಏನ್ ಸದಸ್ಯರು ಮಾಡ್ತೀವಿ ಅಂತ ಹೇಳಿದಾರೋ, ಈಗ ಉಡುಪಿ ಮಠ ಇದೆ, ಅಲ್ಲಿ ಮುಸಲ್ಮಾನರಿಗೆ ಹಾಕ್ತೀರಾ? ತಿರುಪತಿ ದೇವಾಲಯ ಇದೆ, ಅಲ್ಲಿ ಮುಸಲ್ಮಾನರಿಗೆ ಹಾಕ್ತೀರಾ? ಉಡುಪಿ ಹೋಟ್ಲಲ್ಲಿ ಅಡುಗೆ ಮಾಡೋದಕ್ಕೆ ಖಾದರ್ ಸಾಹೇಬ್ರಿಗೆ ಹಾಕಿದ್ರೆ ಹೇಗಿರುತ್ತೋ ಹಾಗೆ. ಎರಡನೇದು, ಯಾವುದೇ ಮಾನ್ಯುಮೆಂಟ್ ಇದ್ರೂ ಅದು ವಕ್ಫ್ ಅಡಿಯಲ್ಲಿ ಬರಲ್ಲ. ತಿರುಪತಿ ದೇವಾಲಯ ಮಾನ್ಯುಮೆಂಟು, ಉಡುಪಿ ಪೇಜಾವರ ಮಠ ಮಾನ್ಯುಮೆಂಟು, ಅದು ಮುಜರಾಯಿಗೆ ಬರಲ್ವಾ?
ಒಂದು ಜಾತಿ ಒಂದು ಕಾನೂನು, ಇದನ್ನು ನೋಡೇ ನನ್ನ ಸುಪ್ರೀಂ ಕೋರ್ಟು ಇವರಿಗೆ ಕೆಲವು ಮೂಲಭೂತವಾದಂಥ ಪ್ರಶ್ನೆಗಳನ್ನು ಎತ್ತಿದೆ. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ಜೀವಂತವಾಗಿದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಕೆಲವೊಂದ್ಸಲ ನ್ಯಾಯದಿಂದ ತಪ್ಪು ಆಗತ್ತೆ, ಅದನ್ನ ಮಾಜಿ ನ್ಯಾಯಾಧೀಶರಾದಂಥ ಜಟಾವ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗಲೂ ಕೇಂದ್ರ ಸರ್ಕಾರಕ್ಕೆ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದಯವಿಟ್ಟು ಏನ್ ನೀವು ಕಾನೂನು ತಂದಿದ್ದೀರಿ ಅದು ಜನಹಿತಕ್ಕೆ ಆಗಬೇಕು. ಹಾ, ಭ್ರಷ್ಟಾಚಾರ ವಕ್ಫ್ ಬೋರ್ಡ್ದಲ್ಲಿ ನಡೆದಿದ್ರೆ ಜೀವಾವಧಿ ಶಿಕ್ಷೆ ಬೇಕಾದ್ರೆ ತರ್ತಕ್ಕಂಥ ತನ್ನಿ. ವಕ್ಫ್ ಪ್ರಾಪರ್ಟಿನ ಯಾರಾದರೂ ಮಿಸ್ಯೂಸ್ ಮಾಡ್ಕೊಂಡಿದ್ರೆ ಅವ್ರಿಗೆ ಜೀವಾವಧಿ ಶಿಕ್ಷೆ ತಗೊಳ್ತಕ್ಕಂಥ ತನ್ನಿ. ವಕ್ಫ್ ಬೋರ್ಡ್ಗಳು ಎಲ್ಲಾದ್ರೂ ತಪ್ಪು ಮಾಡಿರ್ತಿದ್ರೆ ಎಸ್, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಇದಕ್ಕೆ ಸಮಾಜದಲ್ಲಿ ಯಾವುದೇ ವಿರೋಧ ಇಲ್ಲ. ಅದರ ಮೂಲತಃ ನೀವು ಸಂವಿಧಾನಕ್ಕೆ ವಿರುದ್ಧವಾದಂಥ ಏನು ಕಾಯ್ದೆ ಮಾಡಿದ್ದೀರೋ ಇದು ಭಾರತ ದೇಶದಲ್ಲಿ ಕಾನೂನಾಗಿ ನಿಲ್ಲಕ್ಕೆ ಸಾಧ್ಯವಿಲ್ಲ. ಈಗ ನೀವು ಬಹುಸಂಖ್ಯಾತರಲ್ಲಿದ್ದೀರಿ ಅಂತೇಳಿ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡ್ಬೋದು, ಮುಂದೆ ನೀವೇ ಇರ್ತೀರಿ ಅನ್ನೋ ಗ್ಯಾರಂಟಿ ಇಲ್ಲ. ಆದ್ರಿಂದ ಇದೇ ರೀ ಹೋಗ್ಬೇಕಾದ್ರೆ ಒಳ್ಳೆ ಹೆಸರು ತಗೊಂಡೋಗಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಎರಡನೇದಾಗಿ ಅನ್ವರ್ ಮಾಣಿಪ್ಪಾಡಿ ಅವರು ಏನು ನನ್ನ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ ಪದೇ ಪದೇ ಚರ್ಚೆ ನಡೀತಾ ಇದೆ. ನಾನು ಅವ್ರ ಮೇಲೆ ಡೆಫರ್ಮೇಷನ್ ಕೇಸು ಹಾಕದೆ ಕೋರ್ಟಿಗೆ ಬರಲೂ ಇಲ್ಲ ಅವರು. ಮತ್ ಪುನಃ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಭಾರತ ಸರ್ಕಾರಕ್ಕೆ ನಾ ಪ್ರಾರ್ಥನೆ ಮಾಡ್ತೀನಿ, ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ ಅನ್ನ ನೀವಾದ್ರೂ ಎನ್ಕ್ವೈರಿ ಮಾಡಿ, ಇಲ್ಲದೇ ಇದ್ರೆ ಸಿ ಬಿ ಐಗೆ ವಹಿಸ್ರಿ.
ಯಾರು ಕಲ್ಪಿಸಿದಾರೋ ಹೋಗ್ತಾರೆ ಅದರಲ್ಲಿ. ಇದರಲ್ಲಿ ಒಂದು ಹೇಳ್ತಾರೆ ಅನ್ವರ್ ಮಾಣಿಪ್ಪಾಡಿ ಅವರ ರಿಪೋರ್ಟ್ನಲ್ಲಿ, CM Ibrahim ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತಾರು ಹನ್ನೊಂದು ಎಪ್ಪತ್ತಾರರಲ್ಲಿ ಸಿ ಎಂ ಇಬ್ರಾಹಿಂರವರು ಮಾಜಿ ಮಂತ್ರಿಯಾದ ಸಿ ಎಂ ಇಬ್ರಾಹಿಂ ಅವರ ಮಾಲೀಕತ್ವದಲ್ಲಿ ಈ ಖಾತೆಯನ್ನ ಮಂತ್ರಿಯಾಗಿ ಹಾಕಿಸ್ಕೊಂಡ್ರು ಅಂತ. ಎಪ್ಪತ್ತಾರಲ್ಲಿ ನಾನು ಜೈಲಲ್ಲಿದ್ದೆ ಎಮರ್ಜೆನ್ಸಿಯಲ್ಲಿ. ಆದ್ರೆ ಇವ್ರು ಬರೀತಕ್ಕಂಥದ್ದಲ್ಲಿ ಎಪ್ಪತ್ತಾರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ.